ಅದನ್ನು ನಾವು ಅನ್ಕೊಂಡಿದೀವಿ ಚಿಕ್ಕ ಮಕ್ಳಿಗೆ ಅರ್ಥ ಆಗಲ್ಲ ಅಂತ. ಬಟ್ ನನ್ನ ಹತ್ರ ನಮ್ದು ಅಕಾಡೆಮಿಯಲ್ಲಿ ತ್ರೀ ಇಯರ್ಸಿಂದ ಸಿಕ್ಸ್ಟಿ ಇಯರ್ಸ್ವರೆಗೂ ಮಕ್ಕಳು ಕಲಿತಾರೆ, ಹೆಣ್ಮಕ್ಳು.
ಹ್ಮ್ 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 ಹ್ಮ್
ನಾವು ಈಗ ರೀಲ್ಸ್ ಮಾಡಂತ ಹೇಳ್ಕೊಡ್ತೀವಿ, ಮಾಡ್ತಾರಾ?
ಹ್ಮ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ರೀಲ್ಸ್ ಈ ಥರ ಡ್ಯಾನ್ಸ್ ಮಾಡೋದು, ಮೇಕಪ್ ಮಾಡ್ಕೋತಾರೆ. ಹಾಗೆ ನಾವು ಯಾವ ಥರ ಬೀಜ ಬಿತ್ತುತ್ತೇವಲ್ಲ, ಮಕ್ಕಳು ಅದೇ ಥರ ಮಾಡ್ತಾರೆ. ಯಾವ ರೀ ರೀಲ್ಸ್ ಮಾಡಕ್ಕೆ ನಾವು ಹೆಂಗೆ ಕಲಿಸ್ಕೊಡ್ತೀವೋ ಅದೇ ರೀತಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕನ್ನೋದು ಕಲಿಸ್ಕೊಟ್ರೆ ಹೆಣ್ಮಕ್ಳು ಕಲಿತಾರೆ ಸರ್.
ಎಲ್ಲ ಕರ್ನಾಟಕ ಜನತೆಗೆ ಸ್ವಾಗತ. ಏನು ಫೆಬ್ರವರಿ ಹತ್ತು ಸೆಲ್ಫ್ ಪ್ರೊಟೆಕ್ಷನ್ ಡೇ, ಆತ್ಮರಕ್ಷಣೆಯ ದಿನ. ಆ, ಇಂದಿನ ಕಾಲದಲ್ಲಿ ಆತ್ಮರಕ್ಷಣೆ ಎಲ್ಲರಿಗೂ ಒಂದು ಮುಖ್ಯವಾದಂಥ ಸಂಗತಿಯಾಗಿದೆ. ದಿನನಿತ್ಯ ನಡೆಯುತ್ತಿರುವಂತಹ ಮ- ಮನುಷ್ಯರ ಮೇಲೆ ಆಗುತ್ತಿರುವಂತಹ ಅಟ್ಯಾಕ್ಗಳು ಹಾಗೂ ಆ, ದಾರಿಯಲ್ಲಿ ಹಾಗೂ ಸ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತಿರುವಂತಹ ಈ ಒಂದು ಕಾಲದಲ್ಲಿ ಆತ್ಮರಕ್ಷಣೆ ಎಂಬುದು ಬಹಳ ಮುಖ್ಯವಾಗಿದೆ. ಅಂತಹ ಒಂದು ಸಂಗತಿಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲು ಮಾರ್ಷಲ್ ಆರ್ಟ್ಸಲ್ಲಿ ಪ್ರಾವೀಣ್ಯತೆ ಹೊಂದಿರುವಂತಹ ಅದಿತಿ ಆ, ಕ್ಷಾತ್ರ ತೇಜ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ತಮ್ಮ ಹೆಸರು ಮೇಡಮ್?
ಅದಿತಿ ಕ್ಷಾತ್ರತೇಜ್ ಅಂತ. ನಾನು ಇಂಟರ್ನ್ಯಾಷನಲ್ ತಾಯ್ಕೊಂಡು ಅಥ್ಲೀಟ್. ಇಂಡಿಯಾನ ಎರಡು ಸಲ ರಿಪ್ರೆಸೆಂಟ್ ಮಾಡಿದ್ದೇನೆ ಹಾಗೂ ಫೋರ್ತ್ ಪ್ಲೇಸನ್ನು ಮಾಡಿದ್ದೆ. ವಿಯೆಟ್ನಾಮಲ್ಲಿ ಮತ್ತು ಫ್ರಾನ್ಸ್ನಲ್ಲಿ ನಡೆದಿತ್ತು. ನಾನು ಧಾರವಾಡ ಟೈಕೊಂಡಲ್ಲೇ ಟ್ರೈನಿಂಗ್ ತೊಗೋತಾ ಇದ್ದೀನಿ
ಹ್ಞೂ ಹ್ಞೂ ಮಾರ್ಷಲ್ ಆರ್ಟ್ಸ್ ಮುಗಿಸಿ ಎಷ್ಟು ವರ್ಷ ಆಯ್ತು ತಾವು?
ಸರ್. ನಾನು ಮಾರ್ಷಲ್ ಆರ್ಟ್ಸ್ ಟ್ರೈನಿಂಗ್ ಈಗೂ ತೊಗೋತಾ ಇದ್ದೇನೆ. ನಾನು ತೊಗೊಳೋದು ಆಲ್ಮೋಸ್ಟ್ ಸಿಕ್ಸ್ಟೀನ್ ಇಯರ್ಸ್ ಆಯ್ತು ಸರ್.
ಹ್ಞೂ ಹ್ಞೂ ಮಾರ್ಷಲ್ ಆರ್ಟ್ಸಲ್ಲಿ ಎಷ್ಟೆಷ್ಟು ವಿಧಗಳಿದಾವೆ?
ಸರ್, ಮಾರ್ಷಲ್ ಆರ್ಟ್ ಒಂದು ಸಮುದ್ರ ಥರ, ಬಹಳಷ್ಟು ಆರ್ಟ್ ಇದೆ.
ಸಮುದ್ರ ಥರ. ಹಾಂ ಹಾಂ
ಜೂಡೋ ಆಗಿರ್ಬೋದು, ಕರಾಟೆ, ತಾಯ್ಕ್ವಾಂಡೋ, ಕುನ್ಫು ಎಲ್ಲ ಈ ಥರ ಎಲ್ಲ ಒಂದು ಇದರಲ್ಲಿ ನಾನು ಒಂದು ತೈಕ್ವಾಂಡೋ ಅನ್ನೋ ಕ್ರೀಡೆನ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಸೊ ಮೇಡಮ್, ನೀವು ಒಂದು ಮಹಿಳೆ ಈಗ, ಹ್ಮ್, ಒಂದು ಮಹಿಳೆಯಾಗಿ ಈಗಿನ ಸಮಾಜದಲ್ಲಿ ನೀವು ನೋಡ್ತಾ ಇದ್ದೀರಿ, ಆ ಹೆಣ್ಮಕ್ಕಳ ಮೇಲೆ ಆಗ್ತಾ ಇರುವಂಥ ಟಾರ್ಚರ್, ಹ್ಯಾರಾಸ್ಮೆಂಟ್ಸ್ಗಳು, ಆಮೇಲೆ ಲೈಂಗಿಕ ಕಿರುಕುಳ, ಇದರಿಂದ ಎಷ್ಟೋ ಜನ ಅದನ್ನ ಅವರ ಸೆಲ್ಫ್ ಡಿಫೆಂಡ್ ಮಾಡ್ಕೊಳ್ಳಾರ್ದ ಆ ಒಂದೆಲ್ಲ ಕ್ರೌರ್ಯಕ್ಕೆ ಒಳಗಾಗ್ತಾರ ಇದ್ದಾರೆ.
ಎಸ್,
ಸೊ ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ನಾನು ನಾವು ಎಲ್ಲರೂ ಗೌರ್ಮೆಂಟಿಗೆ ಬ್ಲೇಮ್ ಮಾಡ್ತಾರೆ ರೀ, ಗೌರ್ಮೆಂಟ್ ಆ ಸೌಲಭ್ಯ ಕೊಡ್ತಾ ಇಲ್ಲ, ಈ ಸೌಲಭ್ಯ ಕೊಡ್ತಿಲ್ಲ. ಬಟ್ ನನ್ನ ಅನಿಸಿಕೆ ಏನಪ್ಪ ಅಂದ್ರೆ, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದನ್ನು ಕಲಿಬೇಕು.
ಹ್ಞೂ ಹ್ಞೂ
ಇವತ್ತು ಸೆಲ್ಫ್ ಪ್ರೊಟೆಕ್ಷನ್ ದಿನ ಇರೋದ್ರಿಂದ ನಾನು ಏನು ಹೇಳ್ತೀನಪ್ಪ ಅಂದ್ರೆ, ಬೆಟರ್ ಟು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಂತ ಕಲೆ ಕಲಿಬೇಕು.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಒಂದು ಏನಪ್ಪ ಅಂದ್ರೆ, ಎಲ್ರಿಗೂ ಒಂದು ಮಿತ್ತಿದೆ, ತಲೆಯಲ್ಲಿ ಒಂದು ಮೂಢನಂಬಿಕೆ ಇದೆ.
ಹ್ಞೂ ಹ್ಞೂ
ಸೆಲ್ಫ್ ಪ್ರೊಟೆಕ್ಷನ್ ಅಥವಾ ಸೆಲ್ಫ್ ಡಿಫೆನ್ಸ್ ಯಾವುದೋ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಿದರೆ ಇಂಜುರೀಸ್ ಆಗ್ಬೋದು, ಫ್ರ್ಯಾಕ್ಚರ್ಸ್ ಆಗ್ಬೋದು, ಈ ಥರ ಏನೋ ಭಯ, ಕೊಡೋ ತೊಗೊಳ್ಳೋ ಹೆಣ್ಮಕ್ಳಪ್ಪ ಏನಾಗುತ್ತೆ ಏನಾರು ಮಾಡಿದರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೊಡೋ ತೊಗೊಳ್ಳೋ ಹೆಣ್ಮಕ್ಳು ಈ ಥರ ಸಿಚುವೇಶನ್ ಪಡೆಯೋಕ್ಕಿಂತ ಅಟ್ಲೀಸ್ಟ್ ಹಾಂ ಮುರಿತಪ್ಪ ಕಾಲು ನಡೆಯುತ್ತೆ ಈ ಥರ ಅನ್ನೋ ಒಂದು ಹೇಳ್ತೇನೆ ನಾನು.
ಆ ಥರ ಕ್ರೌರ್ಯನ ಅನುಭವಿಸೋಕ್ಕಿಂತ ಈ ಥರ ನಾವು ಸೆಲ್ಫ್ ಪ್ರೊಟೆಕ್ಷನ್ಗೆ
ಯೂಶ್ವಲಿ ಸೆಲ್ಫ್ ಡಿಫೆನ್ಸಲ್ಲಿ ಯೂಶ್ವಲಿ ಸೆಲ್ಫ್ ಡಿಫೆನ್ಸಲ್ಲಿ ಆ ಥರ ಏನೂ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಈಗ ಕರಾಟೆ, ತೈಕೊಂಡೋಕ್ಕಿಂತನೂ like more than martial art is more than a self defence.
ಹ್ಞೂ ಹ್ಞೂ Madam, self protection ಏನು ದಿನಾನ ಆಚರಣೆ ಮಾಡ್ತಾ ಇದ್ದೀವಿ, ಈ ಸೆಲ್ಫ್ ಪ್ರೊಟೆಕ್ಷನ್ ಯಾಕೆ ಬೇಕು?
ಸೆಲ್ಫ್ ಪ್ರೊಟೆಕ್ಷನ್ ಯಾಕೆ ಬೇಕು ಅಂದರೆ ಸರ್, ಬರೀ ಸ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಅಲ್ಲ. ಒಂದು ಹೆಣ್ಣು ಈಗ ಸ್ಟೇಟಸಲ್ಲಿ ಜಾಸ್ತಿ ಆಗಿರ್ಬೋದು ಅಥವಾ ದುಡ್ಡಿನಲ್ಲಿ ಅವಳ ಹತ್ರ ಜಾಸ್ತಿ ಇರ್ಬೋದು, ಎಜುಕೇಷನ್ ಪಡ್ಕೊಂಡಿರ್ಬೋದು, ಆದರೆ ಅವಳನ್ನು ಅವ್ರ ರಕ್ಷಣೆ ಮಾಡ್ಕೊಳ್ಳೋ ಅವಳ ಹತ್ರ ಸಾಮರ್ಥ್ಯ ಇಲ್ಲ ಅಂದರೆ ಎಲ್ಲ ವ್ಯರ್ಥ. ಆಮೇಲೆ ಸೆಲ್ಫ್ ಇಂಡಿಪೆಂಡೆನ್ಸ್ ಇರಂಗಿಲ್ಲ, ಯಾರೋ ಒಬ್ಬರ ಮೇಲೆ ಡಿಪೆಂಡೆನ್ಸ್ ಸ್ಟಾರ್ಟ್ ಆಗ್ತದೆ.
ಈ ಸೆಲ್ಫ್ ಪ್ರೊಟೆಕ್ಷ ಈ ಪ್ರೊಟೆಕ್ಷನ್ ಮುಂದುವರೆದ ಭಾಗವಾಗಿ ಈ ಸೆಲ್ಫ್ ಪ್ರೊಟೆಕ್ಷನ್ ಅನ್ನೋದು ಲಿಮಿಟೆಸ್ ಇದೆಯಾ ಅಥವಾ ಯಾರಿಗೆಲ್ಲ ಬೇಕಾಗಬಹುದು ಇದು?
ಆ, ಈಗಿನ ಸೊಸೈಟಿಯಲ್ಲಿ ಸೆಲ್ಫ್ ಡಿಫೆನ್ಸ್ ಎಲ್ಲರಿಗೂ ಬೇಕ್ರಿ. ಯಾಕಂದ್ರೆ ಈ ಪ್ರಾಣಿನೂ ಬಿಡ್ತಾ ಇಲ್ಲ ಮನುಷ್ಯರು.
ಎಲ್ಲರಿಗೂ ಬೇಕು. ಹಾಂ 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 ನಿಜ
ಪ್ರಾಣಿ ಮೇಲೆ ಕೂಡ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ ನನ್ನ ಪ್ರಕಾರ, ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡಿದ ಪ್ರಕಾರ.
ನಿಜ ನಿಜ.
ಸೊ ಅದಕ್ಕೆ ಪ್ರ ಪ್ರತಿಯೊಬ್ಬರು ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾಗದ ಹೆಣ್ಣುಗಳ ಕಡೆನೂ ಸೆಲ್ಫ್ ಡಿಫೆನ್ಸ್ ಪ್ರೊಟೆಕ್ಷನ್ ಇರಬೇಕಂತ ನನ್ನ ಅನಿಸಿಕೆ.
ಅಂದರೆ ಲಿಮಿಟ್ನೆಸ್ ಇಲ್ಲ, ಆ, ಎಲ್ಲರಿಗೂ ಈ ಆತ್ಮರಕ್ಷಣೆ ಅನ್ನೋದು ಬಹು ಮುಖ್ಯ.
ಇಲ್ಲ ಇಲ್ಲ, ಎಲ್ಲರಿಗೂ ಬೇಕು. ಹೌದು ಸರ್, ಎಲ್ಲರಿಗೂ ಬೇಕು.
ಆ, ಈ ಆತ್ಮರಕ್ಷಣೆಯನ್ನ ಕಲಿತೀವಿ ಅಥವಾ ಯಾರಿಗಾದ್ರೂ ಒಬ್ಬರಿಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ, ನಾಲೆಡ್ಜ್ ಇರಲ್ಲ. ಸೊ ನೀವೇನು ಹೇಳ್ತೀರಿ, ಈ ಫಸ್ಟಿಗೆ ಯಾರಾದರೂ ಅಪರಿಚಿತರಿಂದ ತೊಂದರೆ ಆದಾಗ ನಾವು ಹೇಗೆ ಅವರನ್ನ ಅವರಿಂದ ಕಾಪಾಡ್ಕೊಳ್ಬೇಕು ನಮ್ಮನ್ನು?
ಸರ್, ಯಾರೋ ನಮ್ಮಲ್ಲಿ ಅಟ್ಯಾಕ್ ಮಾಡಿದ್ರು ಫಸ್ಟ್ ನಾವು ಪ್ಯಾನಿಕ್ ಆಗಬಾರ್ದ್ರಿ.
ಪ್ಯಾನಿಕ್ ಆಗಬಾರ್ದು, ಭಯ ಪಡಬಾರ್ದು.
ಪ್ರೆಸೆನ್ಸ್ ಆಫ್ ಮೈಂಡ್ ಅಲ್ಲೇ ಇರಬಾರ್ದು.
ಹ್ಞೂ ಹ್ಞೂ
ಯಾರೋ ಹಿಂಗೆ ನಮ್ಮ ಅಟ್ಯಾಕ್ ಮಾಡಿದ್ರಪ್ಪ, ನಮ್ಗೇನೋ ಆಗುತ್ತಪ್ಪ ಆ ಅನ್ನೋ ಮೈಂಡ್ ಸೆಟನ್ನು ತೆಗಿಬೇಕ್ರಿ. ಫಸ್ಟ್ ಅದನ್ನು ಫೇಸ್ ಮಾಡಬೇಕು.
ಹ್ಞೂ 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 ಹ್ಞೂ
ಪ್ಯಾನಿಕ್ ಆಗ್ಲಾರ್ದೆ ಯಾವ ಮೂವನ್ನು ಯೂಸ್ ಮಾಡಬೇಕು ಅಥವಾ ಯಾವ ಟೆಕ್ನಿಕನ್ನು ಯೂಸ್ ಮಾಡ್ಬೇಕು ಅನ್ನೋದು ನಮ್ದು ಎಚ್ಚರಿಕೆನ ಇರಬೇಕು.
ಹ್ಞೂ ಹ್ಞೂ ಈ ಸೆಲ್ಫ್ ಪ್ರೊಟೆಕ್ಷನ್ ಒಳಗಡೆ ನಿಮಗೆ ಇಷ್ಟೆಲ್ಲ ನಿಮಗೆಲ್ಲ ಗೊತ್ತಿರೋ ಮಾಹಿತಿ ಪ್ರಕಾರ ಯಾರಿಗೆ ಫ್- ಮೊದಲನೇದಾಗಿ ಕರೆ ಮಾಡ್ಬೇಕು ನಾವು?
ಪ್ರೆಸೆನ್ಸ್ ಆಫ್ ಮೈಂಡ್ ಇರ್ಬೇಕು ರೀ. ಪ್ರಿಕಾಶ್ ಮೊದಲೇದಾಗಿ ಕರೆ ಮಾಡೋಕ್ಕಿಂತ ನಮ್ಮ ಪ್ರಿಕಾಷನ್ಸ್ ತೊಗೋಬೇಕ್ರಿ. ನಾವೆಲ್ಲರೂ ಹೊರಗಡೆ ಹೋಗುವಾಗ ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಪ್ರೀತಿ ಮಾಡೋರಾಗಿರ್ಬೋದು, ಲೊಕೇಶನ್ ಕಳ್ಸೋದಾಗಿರ್ಬೋದು, ಅಥವಾ ಆದಷ್ಟು ಅಪರಿಚಿತ ರಸ್ತೆಗಳನ್ನು ಅವಾಯ್ಡ್ ಮಾಡ್ಬೇಕು.
ಯಾ ಯಾ
ಕರೆ ಮಾಡೋದಂದ್ರೆ ಪೊಲೀಸ್ ಸ್ಟೇಷನ್ನಿಗೆ ಫಸ್ಟ್ ಇಂಟಿಮೇಷನ್ ಮಾಡ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈಗ ನಮ್ಮೂರಿಂದನೇ ಎಷ್ಟೋ ರೀತಿಯಾದಂತಹ ಹ್ಯಾರಾಸ್ಮೆಂಟ್ಸ್ಗಳೆಲ್ಲ ಆಗ್ತಿರ್ತಾವೆ. ಸೊ ಈ ಅಪರಿಚಿತ ವ್ಯಕ್ತಿಗಳು ಅವರೆಲ್ಲ ಇರ್ತಾರಲ್ಲ, ಅವರು ಅವ್ರ ಜೊತೆಗೆ ನಾವು ಯಾವ ರೀತಿ ನಡೆದುಕೊಳ್ಬೇಕು, ಯಾವ ರೀತಿ ಮಾತುಕತೆ ಇರಬೇಕು, ಅವ್ರ ಜೊತೆ ಯಾವ ರೀತಿ ನಾವು ಮೂವ್ ಆಗಬೇಕು?
ನಾವು ಫಸ್ಟ್ ಎಲ್ಲೋ ಹೋದ್ರಿ, ನಾ ರಿಲೇಟಿವ್ಸ್ ಆಗಿರ್ಬೋದು, ಹಾಂ ನಾವು ರಿಲೇಟಿವ್ಸ್ ಅಂತ ಅಂದ್ರೆ ಅವ್ರನ್ನೂ ಪೂರಾ ನಂಬೋಕ್ಕಾಗಲ್ಲ. ಯಾರೋ ಮನುಷ್ಯರ್ಲಿ ಅವ್ರ ಭಾವನೆಗಳು ಮ್ಯಾಟ್ರ್ ಆಗ್ತಾವ್ರಿ.
ಹ್ಞೂ ಹ್ಞೂ
ಸೊ ನಾವು ಎಲ್ಲೋ ಹೋಗಲಿ, ರಿಲೇಟಿವ್ಸಲ್ಲಿ ಹೋಗಲಿ, ನಾನ್ ರಿಲೇಟಿವ್ಸ್ ಅಲ್ಲಿ ಹೋಗಲಿ, ನಮ್ದು ಬೌಂಡ್ರೀಸನ್ನು ಸೆಟ್ ಮಾಡ್ಕೋಬೇಕು. ನಾವು ಒಂದು ಮನುಷ್ಯನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಇವ್ರು ಒಳ್ಳೆಯವರು ಕೆಟ್ಟವರು, ಅವ್ರದ್ದು ಗುಡ್ ಟಚ್ ಬ್ಯಾಡ್ ಟಚ್ ಅಂತಾರಲ್ಲ, ಅದನ್ನ ಬರೀ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ, ಅದನ್ನ ವಾಪಸ್ ಎಕ್ಸಿಕ್ಯೂಟ್ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಾವು ತಿಳ್ಕೊಬೇಕು.
ಎಸ್ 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 ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅಪರಿಚಿತ ವ್ಯಕ್ತಿಗಳಿಂದ ಅವರ ಬಿಹೇವಿಯರ್ ಮೇಲೆ ನಾವು ಬಿಹೇವ್ ಮಾಡ್ಬೇಕಂತ ಹೇಳ್ತೀರಿ.
Yes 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 yes.
So madam, ಆತ್ಮರಕ್ಷಣೆ ಯಾಕೆ ಮುಖ್ಯ ಮೇಡಮ್ ಈಗಿನ ದಿನಮಾನಗಳಲ್ಲಿ?
ಯಾಕೆ ಮುಖ್ಯ ಅಂದರೆ ನಾವು ಒಬ್ಬರ ಮೇಲೆ ಎವ್ರಿ ಟೈಮ್ ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸ್ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸ್ಪೆಷಲಿ ಹೆಣ್ಮಕ್ಳಲ್ಲಿ, ಹೆಣ್ಮಕ್ಳು, ಚಿಕ್ಕ ಮಕ್ಕಳು ಎವ್ರಿ ಟೈಮ್ ಈಗ ಸ್ಕೂಲಲ್ಲಾಗಿರ್ಬೋದು, ಈ ಸ್ಕೂಲ್ ಮೇಲೆ ಪೇರೆಂಟ್ಸ್ ಹೋಗೋಕ್ಕಾಗಲ್ಲ.
ಹೌದು.
ಸೊ ಮಿನಿಮಮ್ ಬೇಸಿಕ್ ಅಂದರೆ ಬೇಸಿಕ್ ನಾಲೆಜ್ ಹೆಣ್ಮಕ್ಳಲ್ಲಾಗಿರ್ಬೋದು ಅಥವಾ ಸ್ಕೂಲ್ ಹೆಣ್ಮಕ್ಳಲ್ಲಾಗಿರ್ಬೋದು, ಚಿಕ್ಕ ಮಕ್ಕಳಲ್ಲಾಗಿರ್ಬೋದು ಇರಬೇಕು. ಈಗ ವ್ಯಾನ್ ಹೋಗುವಲ್ಲಿ ವ್ಯಾನ್ದಲ್ಲಿ ಡ್ರೈವರ್ ಮುಟ್ಬೋದು, ಸ್ಕೂಲಲ್ಲಿ ಟೀಚರ್ಸ್ ಮುಟ್ಬೋದು, ಕಾಲೇಜಲ್ಲಿ ಹುಡುಗರು ಮುಟ್ಬೋದು, ವರ್ಕಿಂಗ್ ಪ್ಲೇಸಲ್ಲಿ ಕಲೀಗ್ಸ್ ಮುಟ್ಬೋದು.
ಹ್ಞೂ ಹ್ಞೂ
ಅದನ್ನು ನಾವು ಮಿನಿಮಮ್ ಬೇಸಿಕ್ ಟ್ರಿಕ್ಸ್ ಗೊತ್ತಿದ್ರೆ ನಾವು ಫೇಸ್ ಮಾಡ್ಕೋಬೋದು.
ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಅರಿವು ಇರ್ಬೇಕಂತ ಹೇಳ್ತೀರಿ ನೀವು.
ಅರಿವಿರಬೇಕು. ಅದನ್ನು ಗುಡ್ ಟಚ್ ಬ್ಯಾಡ್ ಟಚ್ ಅರಿವಿದ್ಮೇಲೆ ಆಮೇಲೆ ವಾಪಸ್ ಅದನ್ನು ಹೇಗೆ ರಿಯಾಕ್ಟ್ ಮಾಡ್ಬೇಕನ್ನೋದು ನಮ್ಗೆ ಗೊತ್ತಿರಬೇಕು.
ಮ್ಯಾಮ್, ಏನಂತಂದರೆ ಈಗ ಒಬ್ಬ ಒಂದು ಒಂದು ಏಜ್ ಪರ್ಸನ್ಗೆ, ಒಂದು ಒಂದು ಟ್ವೆಂಟಿ ಪ್ಲಸ್ ಆದವ್ರಿಗೆ ಅಥವಾ ಒಂದು ಮಿಡಲ್ ಏಜ್ ಅವ್ರಿಗೆ ನಾವು ಇದನ್ನೆಲ್ಲನೂ ಮನವರಿಕೆ ಮಾಡಿಕೊಡ್ಬೋದು, ಹೇಳ್ಬೋದು. ಸೊ ಈ ಚಿಕ್ಕ ಮಕ್ಕಳು, ಚಿಕ್ಕ ಮ ಹೆಣ್ಮಕ್ಳು, ಚಿಕ್ಕ ಮಕ್ಕಳು ಅವ್ರಿಗೆಲ್ಲ ಇದನ್ನೆಲ್ಲ ಹೇಳಿದ ತಕ್ಷಣ ಅರ್ಥ ಆಗಲ್ಲ. ಸೊ ಅವರೆಲ್ಲ ಹೇಗೆ ಡಿಪೆಂಡ್ ಮಾಡ್ಕೋಬೇಕಂತ ಹೇಳ್ತೀರಿ?
ಸರ್, ಆ್ಯಕ್ಚುಲಿ ಅದನ್ನು ನಾವು ಅಂದ್ಕೊಂಡಿದ್ದೀವಿ ಚಿಕ್ಕ ಮಕ್ಕಳಿಗೆ ಅರ್ಥ ಆಗಲ್ಲ ಅಂತ. ಬಟ್ ನನ್ನ ಹತ್ರ ನಮ್ದು ಅಕಾಡೆಮಿಯಲ್ಲಿ ತ್ರೀ ಇಯರ್ಸಿಂದ ಸಿಕ್ಸ್ಟಿ ಇಯರ್ಸ್ವರೆಗೂ ಮಕ್ಕಳು ಕಲಿತಾರೆ, ಹೆಣ್ಮಕ್ಳು.
ಹ್ಞೂ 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 ಹ್ಞೂ
ನಾವು ಈಗ ರೀಲ್ಸ್ ಮಾಡಂತ ಹೇಳ್ಕೊಡ್ತೀವಿ, ಮಾಡ್ತಾರಾ?
ಹ್ಞೂ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ರೀಲ್ಸ್ ಈ ಥರ ಡ್ಯಾನ್ಸ್ ಮಾಡೋದು, ಮೇಕಪ್ ಮಾಡ್ಕೋತಾರೆ. ಹಾಗೆ ನಾವು ಯಾವ ಥರ ಬೀಜ ಬಿತ್ತುತ್ತೇವಲ್ಲ, ಮಕ್ಕಳು ಅದೇ ಥರ ಮಾಡ್ತಾರೆ.
Yes, nice.
ಯಾವ ರೀ ರೀಲ್ಸ್ ಮಾಡಕ್ಕೆ ನಾವು ಹೆಂಗೆ ಕಲಿಸ್ಕೊಡ್ತೀವೋ ಅದೇ ರೀತಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕನ್ನೋದು ಕಲಿಸ್ಕೊಟ್ರೆ ಹೆಣ್ಮಕ್ಳು ಕಲಿತಾರೆ ಸರ್. ನಾವೇನು ಸ್ಲೋ, ಅದು ಒಂಥರ ಸ್ಲೋ ಪಾಯ್ಸನ್ ಸರ್, ಅಂದ್ರೆ ಸ್ಲೋ ಸೀಡ್. ಯಾವಾಗ ನಾವು ಏನು ಕಲಿಸ್ತೇವಲ್ಲ ಹೆಣ್ಮಕ್ಳು ಅದೇ ಕಲಿತಾರೆ. ಈಗ ನೋಡಿ, ಸ್ವತಃ ನಾನೇ ಎರಡು ವರ್ಷ, ನಾನು ಎರಡು ವರ್ಷ ಇದ್ದಾಗಿಂತನೂ ನನಗೆ ಅದೇ ಬೀಜ ಬಿತ್ತಿದ್ದಾರೆ. ಒಂದು ದೇಶಕ್ಕೆ ಮೆಡಲ್ ಹೊಡಿಬೇಕು, ಇನ್ನೊಂದು ದೇಶದ ಹೆಣ್ಮಕ್ಳಿಗೆ ಸ್ಟ್ರಾಂಗ್ ಮಾಡ್ಬೇಕಂತ.
ಹ್ಞೂ ಸೊ ಕ್ಷಾತ್ರಕ್ ತೇಜ ಅವರು, ಅತಿಥಿಯವರು ಈ ಒಂದು ಏನಪ್ಪ ಮಾರ್ಷಲ್ ಆರ್ಟ್ಸ್ ಕಲಿಬೇಕು, ಆಮೇಲೆ ನಮ್ಮನ್ನು ನಾವು ಕಾಪಾಡ್ಕೊಳ್ಬೇಕು ಅನ್ನೋದು ಹುಟ್ಕೊಂಡಿದ್ದು ಯಾವಾಗ?
ಆ್ಯಕ್ಚುಲಿ ನಾನು ಬಾರ್ನ್ ಮಾರ್ಷಲ್ ಆರ್ಟಿಸ್ಟ್.
ಹಾಂ ಹಾಂ
ಹುಟ್ಟಿದಾಗಿಂದನೇ ಅಪ್ಪ ಅಮ್ಮ ಇಬ್ಬರು ತಾಯ್ಕೊಂಡು ಅಥ್ಲೀಟ್ಸ, ಕೋಚು, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ ಅವರು.
ಹ್ಞೂ ಹ್ಞೂ
ಸೊ ನಾ ಅವಾಗಿಂದ ನಂದು ಜರ್ನಿ ಸ್ಟಾರ್ಟ್ ಆಯ್ತು. ನಾನು ನನ್ನ ತಮ್ಮ ಇಬ್ಬರು ನಮ್ಗೆ ಒಂಥರ ನಾವು ಹುಟ್ಟಿದ್ದೇ ನಮ್ಮ ದೇಶಕ್ಕೆ ಆಡೋಕ್ಕಾಗಿರ್ಬೋದು ಅಥವಾ ದೇಶ ಸೇವೆಗಂತ ಅನ್ಕೋಬೋದು ರೀ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು. ನಮ್ಮಮ್ಮ ಇವತ್ತಿಗೂ ಒಂದೇ ಮಾತು ಹೇಳ್ತಾರೆ, ಒಂದು ನಾವು ದೇಶಕ್ಕೆ ಆಡಬೇಕು, ಇಲ್ಲ ದೇಶ ಸೇವೆಗೆ ಮಾಡಬೇಕು. ಅದು ದೇಶ ಸೇವೆ ಅಂದರೆ ಆರ್ಮಿಗೆ ಹೋಗಿ ಅಷ್ಟೇ ಆಗಲ್ಲ.
ನೈಸ್.
ನಾವು ಒಂದು ಒಂದು ಹೆಣ್ಮಕ್ಳು ನಮ್ಮಿಂದ ಒಂದು ಆತ್ಮರಕ್ಷಣೆ ಕಲಿತ್ರೆ ಎಲ್ಲ ಒಂದು ದೇಶ ಉದ್ಧಾರ ಆದಂಗಂತ.
ಅತಿಥಿಯವರು ಇಲ್ಲಿ ತನಕ ತಮಗೆ ಗೊತ್ತಿರೋ ಕಲೆನ ಎಷ್ಟು ಬಿತ್ತಿದ್ದಾರೆ, ಎಷ್ಟು ಹರಡಿಸಿದ್ದಾರೆ?
More than ten thousand girls, more than, yes.
ಹ್ಞೂ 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 ಹತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಟ್ರೈನಿಂಗ್ ಮಾಡಿದ್ದೀರಿ.
ಹುಬ್ಬಳ್ಳಿ ಧಾರವಾಡಲ್ಲಿರೋ ಮ್ಯಾಕ್ಸಿಮಮ್ ಎಲ್ಲ ಕನ್ನಡ ಶಾಲೆ, ಗೌರ್ಮೆಂಟ್ ಶಾಲೆಗಳಿಗೂ ನಾನು ವಿಸಿಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಒಟ್ಟಾರೆಯಾಗಿ ಅತಿಥಿಯವರು ಏನು ಹೇಳ್ತಾರೆ, ಹೆಣ್ಣು ಮಕ್ಕಳ ಸ್ವಲ್ಪ ರೆಸ್ಪೆಕ್ಟ್, ಅವರು ಪ್ರೊಟೆಕ್ಷನ್ ಇರ್ಬೋದು, ಅಥವಾ ದೇಶಕ್ಕಾಗಿ ಏನೋ ಹೋರಾಡೋದಿರ್ಬೋದು, ಅಥವಾ ನೀವು ಒಂದು ನಿಮ್ಮನ್ನು ನೀವು ಗುರುತಿಸ್ಕೊಳ್ಳೋದಿರ್ಬೋದು, ಆ, ತಮ್ಮ ಅನುಭವನ ಈಗಿನ ಜ ದಿನಮಾನಗಳಲ್ಲಿ ಈಗಿನ ಜನ್ರೇಷನ್ಗೆ ಹೇಗೆ ಹೇಳ್ತಾರೆ?
ಈಗಿನ ಜನ್ರೇಷನ್ ಏನಪ್ಪಾ ಅಂದ್ರೆ ಸೊಸೈಟಿ ಏನನ್ನುತ್ತ ಅನ್ನೋ ವಿಚಾರದಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇದು ಸಿಚುವೇಶನ್ ನಮಗೂ ಬಂದಿತ್ತು.
ಹ್ಮ್.
ಏನಪ್ಪಾ ಈ ಹೆಣ್ಣು ಈ ಇವ್ರ ತಾಯಿಗೇನು ಅನ್ಸಂಗೇ ಇಲ್ಲಪ್ಪ, ಇಷ್ಟು ಬಿಟ್ಟು ಬಿಟ್ಟಿದ್ದಾರೆ ಇವ್ರಿಗಂತ ಆ ವರ್ಡ್ ನಮ್ಮಮ್ಮನಿಗೂ ಅಂದಿದ್ರು. ಬಟ್ ಆ ಸ್ಯಾಕ್ರಿಫೈಸ್ ನಮ್ಮಮ್ಮ ಮಾಡಿದ್ರು, ಆ ಕಾರಣದಿಂದ ನಾನು ಇಲ್ಲಿ ಕೂತಿದ್ದೀನಿ.
ಹ್ಮ್.
ಏನಪ್ಪಾ ಅವ್ರು ಅಷ್ಟು ಮಕ್ಕಳಿಗೆ ನೋವಾಗ್ತಿದೆ, ಆದ್ರೂ ಅವಳಿಗೆ ಕರುಣೆ ಇಲ್ಲ ಅನ್ನೋ ವರ್ಡನ್ನು ಮಾತಾಡ್ತಿದ್ರು. ಒಬ್ರಲ್ಲ ಇಬ್ರಲ್ಲ, ಪ್ರತಿ ಒಬ್ರು ಒಬ್ರು ಮಾತಾಡ್ತಿದ್ರು. ಅವ್ರು ಅದನ್ನ ಇಗ್ನೋರ್ ಮಾಡಿ ಅವ್ರಿಗೂ ನೋವು ಸಹ ಆಗ್ತಿತ್ತು. ಅದನ್ನ ಅವ್ರು ಸ್ಯಾಕ್ರಿಫೈಸ್ ಅಂತ ಮಾಡಿ ಇವತ್ತು ಇದು ಇಬ್ರು ಸೋಲ್ಜರ್ಸ್ ಅನ್ನ ರೆಡಿ ಮಾಡಿದ್ದಾರೆ ಅವರು.
ಕೊನೆಯದಾಗಿ ಏನು ಹೇಳ್ತೀರಿ ಯೂತ್ಗೆ, ಈ ಆತ್ಮರಕ್ಷಣೆ ಸೆಲ್ಫ್ ಪ್ರೊಟೆಕ್ಷನ್ ಬಗ್ಗೆ ಒಂದೆರಡು ಮಾತು ನಿಮ್ಮ ಕಡೆಯಿಂದ?
ಸೆಲ್ಫ್ ಪ್ರೊಟೆಕ್ಷನ್ ಅಂತ ಬಂದರೆ ಒಂದು ಮಿತ್ತಿದೆ, ಒಂದು ಕೈಕಾಲು ಮುರಿಯುತ್ತೆ ಅಥವಾ ನಮ್ಮ ಕಡೆ ತಗೊಳ್ಳೋ ಹೆಣ್ಮಗಳು ಏನು ಆಗಬಾರ್ದು, ಏನು ಆಗಿಟ್ಟಿತ್ತು ಅನ್ನೋ ಒಂದು ಭಯ ಇರ್ತದೆ. ಸೊ ನಾ ಎಲ್ಲ ಪೇರೆಂಟ್ಸಿಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಯಾವುದೋ ಫೀಲ್ಡಲ್ಲಿ ಕಳಿಸ್ರಿ ಮಕ್ಕಳಿಗೆ, ಆದ್ರೆ ಒಂದು ಹೆಣ್ಣಿರಲಿ ಒಂದು ಗಂಡಿರಲಿ, ಒಂದು ಗಂಡಿಗೆ ಏನು ಕಳಿಸ್ಬೇಕಪ್ಪ, ಒಂದು ಗಂಡು ಮಗುಗೆ ಏನು ಕಳಿಸ್ಬೇಕಪ್ಪ ಅಂದ್ರೆ ಒಂದು ನೋಡೋ ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡಕ್ಕೆ ಕೊಡಿರಿ. ಅವ್ರ ಬಟ್ಟೆ ಮೇಲೆ ಜಡ್ಜ್ ಮಾಡೋಕ್ಕಿಂತ ಮುನ್ನ ನಮ್ಮನ್ನು ನಾವು ಹೇಗಿದ್ದೀವಪ್ಪ, ಒಂದು ಹೆಣ್ಣಿಗೆ ಯಾವ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದನ್ನ ಕಲ್ಸ್ಕೊಡ್ಬೇಕಂತ ಇಷ್ಟಪಡ್ತೀನಿ. ಅದೇ ಹೆಣ್ಮಗಳಾಗಿದ್ರೆ ಬಟ್ಟೆ ಮೇಲೆ ಮ್ಯಾಟ್ರ್ ಆಗಲ್ಲ.
ಹ್ಮ್ ಹ್ಮ್. ಸಾಧನೆ ಮೇಲೆ.
ಈಗಿನ ಜನ ಸಾಧನೆ ಮಾಡಾಗುತ್ತೆ, ಅವ್ರಿರೋ ಅಚೀವ್ಮೆಂಟ್ ಏನೋ ಆಗಿರಲಿ, ಶಿಕ್ಷಣ ಆಗಿರಲಿ, ಎಲ್ಲದ್ರ ಮೇಲೆ ಆಗಿರಲಿ, ಅದ್ರ ಮೇಲೆ ರೆಸ್ಪೆಕ್ಟ್ ಬರುತ್ತೆ.
ನಿಜ ನಿಜ.
ಸೊ ಅದರಿಂದ ಅವ್ರಿಗೆ ಮರ್ಯಾದೆ ಕೊಡಬೇಕು, ಆ ವಿಷಯದ ಮೇಲೆ ಅವ್ರಿಗೆ ಮರ್ಯಾದೆ ಕೊಡಬೇಕು. ಆಮೇಲೆ ಪ್ರತಿ ಒಂದು ಹೆಣ್ಣು ಅದು ಯಾವುದೇ ಫೀಲ್ಡ್ ಇರಲಿ, ಈಗ ಎಮ್ ಎಲ್ ಎ ಇರಲಿ, ಎಂ ಪಿ ಇರಲಿ, ಸೆಕ್ಯೂರಿಟಿ ಇರುತ್ತೆ ಅಂತ ಹೇಳಿ ಇಗ್ನೋರ್. ಪ್ರತಿ ಒಂದು ಹೆಣ್ಣು ಸೆಲ್ಫ್ ಡಿಫೆನ್ಸ್ ಕಲಿಸ್ಬೇಕು ಅಂದರೆ ನಮ್ಗೆ ಯಾವ ತಪ್ಪು ಆಗಲ್ಲ. ಅದೇನೋ ಅಂತಾರಲ್ಲ, ಶ್ರೀಕೃಷ್ಣ ಒಂದು ಮಾತು ಹೇಳಿದ್ದಾರೆ, ಯುದ್ಧ ಮಾಡೋ ಮಾಡೋ ಸಾಮರ್ಥ್ಯ ಇದ್ರಷ್ಟೇ ಯುದ್ಧ ಮಾಡಬೇಡ ಅಂತ ಹೇಳಬೇಕು ಅಂತ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಥರ ನಾವು ಹೆಣ್ಮಕ್ಳು ಆಗಬೇಕು. ಪ್ರತಿ ಒಂದು ಹೆಣ್ಣು ಸ್ಟ್ರಾಂಗ್ ಇಂಡಿಯಾ, ಸೇಫ್ ಇಂಡಿಯಾ ಆಗಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಸ್
ನಾನು ಆ್ಯಕ್ಚುಲಿ ಬರೀ ನನ್ನ ನಂದು ಒಂದೇ ಸೆಲ್ಫ್ ಮಾರ್ಷಲ್ ಆರ್ಟ್ ಇತ್ತು.
ನೋಡಿ.
ಸೊ ನಾವು ಒಂದಿನ ನಮ್ಮಮ್ಮ ಅಂದ್ರೆ, ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡಿದೆ, ಏನು ಯೂಸ್, ನಿನ್ನ ಸೆಲ್ಫ್ ಆಯ್ತದು.
ಹ್ಮ್.
ಇಂಟರ್ನ್ಯಾಷನಲ್ ಇಂಡಿಯಾ ರಿಪ್ರೆಸೆಂಟ್ ಮಾಡಿದೆ, ಸ್ಟೇಟ್ ರಿಪ್ರೆಸೆಂಟ್ ಮಾಡಿದೆ, ಟ್ವೆಂಟಿ ಒನ್ ಟೈಮ್ಸ್ ಮೆಡಲ್ ಹೊಡೆದೆ ಸ್ಟೇಟಲ್ಲಿ. ಆದರೆ ನೀನು ಒಂದು ಏನದು ನಿನ್ನ ಸೇವೆ ಏನಪ್ಪ? So since I am ninth ninth ಇದ್ದಾಗಿಂತ ನಾನು ಟೀಚಿಂಗ್ ಫೀಲ್ಡಲ್ಲಿ ಬಂದೆ. It is almost seven years.
Hmm hmm.
ಅವಾಗಿಂತ್ರ ನಾನು ಗರ್ಲ್ಸಿಗೆ ಟೀಚ್ ಮಾಡ್ತಾ ಇದ್ದೀನಿ. ಒಂದಿಲ್ಲ ನಾವು ಒಂದು ಭರವಸೆ ನನ್ನಲ್ಲೇ ಇದೆ, ಒಂದು ಸಂಕಲ್ಪ ಇದೆ, ನಾವು ಒಂದಿಲ್ಲ ಒಂದಿನ ಸೇಫ್ ಇಂಡಿಯಾ ಸ್ಟ್ರಾಂಗ್ ಇಂಡಿಯಾ ಮಾಡ್ತೀನಿ ಅನ್ನೋ ಆಸೆ ಕೂಡ ನನಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಷ್ಟು ಅತಿಥಿ ಕ್ಷಾತ್ರತೇಜ್ ಅವರ ಕತ್ತಿ ಅಂತ ಮಾತುಗಳು. ಪ್ರತಿಯೊಂದು ಹೆಣ್ಣು, ಪ್ರತಿಯೊಂದು ಗಂಡು ಸಮಾಜದ ಆ, ಈಗಿನ ಒಂದು ನೆಲ ನೆಲೆಗಟ್ಟಿನಲ್ಲಿ ಏನನ್ನ ಅರ್ಥ ಮಾಡ್ಕೊಳ್ಬೇಕು ಹಾಗೂ ಸ್ಟ್ರಾಂಗ್ ಇಂಡಿಯಾ ಆ್ಯಂಡ್ ಸೇಫ್ ಇಂಡಿಯಾನ ನಾವು ಕಲಿಬೇಕು. ಎಲ್ಲರೂ ತಮ್ಮ ಆತ್ಮರಕ್ಷಣೆಯತ್ತ ಗಮನಹರಿಸಿ ಎಲ್ಲರೂ ಆ, ರಕ್ಷಣೆಯಿಂದ ಇರಿ ಅನ್ನೋದೇ ಅವರ ಉದ್ದೇಶ. ಇವರ ಉದ್ದೇಶ ಇನ್ನು ದೇಶವ್ಯಾಪ್ತಿಯಾಗಲಿ ಅನ್ನೋದೇ ನಮ್ಮ ವಾಹಿನಿಯ ಉದ್ದೇಶ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.